ಈ ಭಾಗದ ಗ್ರಾಮಸ್ಥರ ಬಹುದಿನಗಳ ಬೇಡಿಕೆಗೆ ಸ್ಪಂದಿಸಿ ಕನ್ನಾಪುರ-ಗೆಂಡೇಹಳ್ಳಿ ನಡುವಿನ ಶಿಥಿಲಗೊಂಡ ಒಂದು ಕಿಲೋ ಮೀಟರ್ ರಸ್ತೆ ಅಭಿವೃದ್ಧಿಗೆ ಐವತ್ತು ಲಕ್ಷ ರು ಹಾಗೂ ಹಳೆ ಗೆಂಡೇಹಳ್ಳಿ ಗ್ರಾಮದ ರಸ್ತೆಯನ್ನು ಮೂವತ್ತು ಲಕ್ಷ ರು ಅನುದಾನದಲ್ಲಿ ಅಭಿವೃದ್ಧಿಪಡಿಸಲು ಭೂಮಿ ಪೂಜೆ ನೆರವೇರಿಸಲಾಗಿದೆ ಎಂದು ಶಾಸಕ ಎಚ್ ಕೆ ಸುರೇಶ್ ತಿಳಿಸಿದ್ದಾರೆ. ತಾಲೂಕಿನ ಕನ್ನಾಪುರ ಗೆಂಡೇಹಳ್ಳಿ ಮಧ್ಯಭಾಗದ ತಲಗೋಡು ರಸ್ತೆಯ ಭಾಸ್ಕರ್ ವೃತ್ತದ ಬಳಿ ಹಾಗೂ ಹಳೆ ಗೆಂಡೇಹಳ್ಳಿ ಗ್ರಾಮದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಸಾರ್ವಜನಿಕರ ಸುಗಮ ಸಂಚಾರ ಹಾಗೂ ವಾಹನ ಸವಾರರ ಸುರಕ್ಷತೆಯನ್ನು ಗಮನದಲ್ಲಿಟ್ಟುಕೊಂಡು ಈ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ ಎಂದರು. ಈ ರಸ್ತೆಗಳು ಗುಂಡಿ ಬಿದ್ದು ಸಂಪೂರ್ಣವಾಗಿ ಹಾಳಾಗಿದ್ದು, ಅಭಿವೃದ್ಧಿಗಾಗಿ ಗ್ರಾಮಸ್ಥರು ಮನವಿ ಸಲ್ಲಿಸಿದ್ದರು. ಅವರ ಆಶಯದಂತೆ ಈಗ ಕಾಮಗಾರಿ ಆರಂಭಿಸಲಾಗಿದೆ ಎಂದು ಹೇಳಿದರು. ಇನ್ನು ಬೇಲೂರು ಪಟ್ಟಣದ ಡಾಕ್ಟರ್ ಅಂಬೇಡ್ಕರ್ ವೃತ್ತದಿಂದ ಕ್ರೀಡಾಂಗಣದವರೆಗೆ ಡಬಲ್ ರಸ್ತೆ ಅಭಿವೃದ್ಧಿಗೆ ಈಗಾಗಲೇ ಮೂರು ಪಾಯಿಂಟ್ ಐದು ಕೋಟಿ ರು ಅನುದಾನ ಮಂಜೂರಾಗಿದ್ದು, ರಸ್ತೆ ವಿಸ್ತರಣೆಗಾಗಿ ಮಧ್ಯಭಾಗದಲ್ಲಿ ಗುರುತು ಮಾಡಲಾಗಿದೆ. ವಿಸ್ತರಣೆ ಸಂಪೂರ್ಣಗೊಂಡ ನಂತರ ತಕ್ಷಣ ಕಾಮಗಾರಿ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಅದೇ ರೀತಿ ಅಲ್ಲಿಂದ ಹಳೆ ಗೆಂಡೆಹಳ್ಳಿ ಹಾಗೂ ತಲಗೋಡವರೆಗೂ ರಸ್ತೆ ಅಭಿವೃದ್ಧಿಗೆ ಸಿಆರ್ಎಫ್ ಫಂಡಿನಲ್ಲಿ ಆರು ಕೋಟಿ ರು ಅನುದಾನ ನೀಡುವಂತೆ ಪ್ರಪೋಸಲ್ ಕಳುಹಿಸಲಾಗಿದೆ. ಅಗಲೀಕರಣ ಅಗತ್ಯವಿರುವ ಸ್ಥಳದಲ್ಲಿ ಶೀಘ್ರವಾಗಿ ಕಾಮಗಾರಿ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ. ಎಲ್ಲಾ ಪ್ರಕ್ರಿಯೆಗಳು ಪೂರ್ಣಗೊಂಡ ನಂತರ ಸಂಪೂರ್ಣ ರಸ್ತೆ ಅಭಿವೃದ್ಧಿ ನಡೆಯಲಿದೆ ಎಂದು ಹೇಳಿದರು. ಇದಲ್ಲದೆ ಬೇಲೂರು ರಸ್ತೆಯಿಂದ ಹಳೆ ಗೆಂಡೆಹಳ್ಳಿ ತೆರಳುವ ರಸ್ತೆ ಮೂವತ್ತು ಲಕ್ಷ ರು ಅನುದಾನದಲ್ಲಿ ಕಾಮಗಾರಿ ಆರಂಭಿಸಲಾಗಿದ್ದು, ರಸ್ತೆ ಅಕ್ಕಪಕ್ಕದವರು ಸ್ವಲ್ಪ ಜಾಗ ಬಿಟ್ಟುಕೊಟ್ಟರೆ ರಸ್ತೆ ಇನ್ನಷ್ಟು ಅಗಲವಾಗಿ ಜನರ ಸಂಚಾರಕ್ಕೆ ಅನುಕೂಲವಾಗಲಿದೆ ಎಂದು ಶಾಸಕರು ಮನವಿ ಮಾಡಿದರು.
ಅವಕಾಶ ಮಾಡಲಿ ಅಂತಕ್ಕಂಥದ್ದನ್ನು ಈಗಾಗಲೇ ಸೆಂಟ್ರಲ್ ಲೈನ್ ಮಾರ್ಕಿಂಗ್ ಇದೆಲ್ಲ ಹಾಕಿದ್ದಾರೆ. ತಾವುಗಳೆಲ್ಲ ಅದರದ್ದು ತಮಗೆ ವಿಚಾರ ಗೊತ್ತಿದೆ, ಅದನ್ನು ಇದು ಮಾಡ್ತಾ ಇದ್ದೀರಾ. ಎರಡನೇ ಅದಾದಮೇಲೆ ಅಲ್ಲಿಂದ ಹಿಡಿದು ಈ ಸರ್ಕಲ್ವರೆಗೂ ಆರು ಕೋಟಿ ರೂಪಾಯಿನ ಸಿ ಆರ್ ಎಫ್ ಫಂಡಿಂದ, ಸೆಂಟ್ರಲ್ ಫಂಡಿಂದ ಆರು ಕೋಟಿ ರೂಪಾಯಿ ಈಗಾಗಲೇ ಪ್ರಪೋಸಲ್ ಕಳಿಸಿದ್ದೀವಿ. ಎಲ್ಲಿ ಗಬ್ಬಲ್ಗೋಡ್ ಗಡಿನಲ್ಲಿ ವೈಡನ್ ಆಗಬೇಕು, ಗೆಂಡೆಹಳ್ಳಿ ಭಾಗದಲ್ಲಿ ಇದಾಗಬೇಕು, ಯಾವ್ಯಾವ ಇದರಲ್ಲಿ ಇದಾಗಬೇಕು, ವೈಡನ್ ಆಗಬೇಕು ಅಂತಕ್ಕಂಥದ್ದನ್ನೆಲ್ಲ ಮಾಡಿ ವಿತ್ ಸ್ಟೇಡಿಯಮ್ವರೆಗೂ ಡಬಲ್ ರೋಡ್ ತಂದು.
ಎಷ್ಟಡಿ ಸರ್ ಅದು?
ಇಪ್ಪತ್ತಡಿಗೆ ನಾವು ಪ್ರಪೋಸಲ್ ಮಾಡಿದ್ದೀವಿ. ಅರವತ್ತಡಿ ಈಗ ಮುಕ್ತಗೊಳಿಸಿದ್ದಾರೆ. ಇನ್ನು ಹತ್ತಡಿ ಮುಕ್ತಗೊಳಿಸ್ಬೇಕು ಅಂತ ನಾವು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀವಿ, ಅದು ಮಾಡ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಕಳ್ಳೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮೀನಾಕ್ಷಿ, ಸ್ಥಳೀಯ ಮುಖಂಡರಾದ ಅಶೋಕ್, ನವೀನ್, ರತನ್, ದರ್ಶನ್, ಜಗದೀಶ್, ಲೋಹಿತ್, ವಿಕಾಸ್, ಶಂಕರಾಚಾರ್, ದುರ್ಗೇಗೌಡ, ಪಿಡಿಒ ಕುಮಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Ganesh, T V forty six news Kannada, Belur.
You are watching T V forty-six News Kannada.